ಬಂದಿದ್ರು, ತುಂಬ ಖುಷಿ ಆಯಿತು. ಇವತ್ತು ಎಕ್ಸಾಮ್ ಇತ್ತು 2 to 4. ಬೆಳಗ್ಗೆನೇ ಬಂದಿದ್ದೆ. ಅವರು ಸ್ವಾಮಿ ಹೇಳ್ಬಿಟ್ಟು, ಇಲ್ಲ ನೀನು ಹೋಗು ಬರ್ದ್ಬಿಟ್ಟು ಬಾ, ಬರ್ತಾರೆ 4 ಗಂಟೆಗೆ ಅಂತ ಹೇಳಿದ್ರು. ಅದಕ್ಕೆ ಬೇಗ ಬರ್ದ್ಬಿಟ್ಟು ಬೇಗ ಬಂದೆ. ತುಂಬ ಖುಷಿ ಆಯಿತು. ನಾನು ಚಿಕ್ಕವಳಿದ್ದಾಗಿಂದ ಅವ್ರಂದ್ರೆ ತುಂಬ ಇಷ್ಟ. ಅವ್ರ ಫಿಲಮ್ ನೋಡ್ಕೊಂಡೆ ಬೆಳೆದಿರೋದು ನಾನು. ಅವ್ರ ಫಿಲಮ್ ಅಟ್ಲೀಸ್ಟ್ ಒಂದು ಫಿಲಮು 100 to 200 times ಆದರೂ ನೋಡಿದ್ದೀನಿ. ಅವ್ರು ಏನು ಡೈಲಾಗ್ಸ್ ಬರುತ್ತೋ ಎಲ್ಲ ಡೈಲಾಗು ಅವ್ರು ಹೇಳೋಕ್ಕಿಂತ ಮುಂಚೆನೇ ನಾನು ಹೇಳ್ತಿದ್ದೆ. ನಾನು ತುಂಬ ದೊಡ್ಡ ಫ್ಯಾನ್ ಅವರಿಗೆ.
ಯಾಕೆ ಇಷ್ಟ ಅಷ್ಟು?
ಭಾವುಕರಾದ್ರೆ?
ಏನೋ ಗೊತ್ತಿಲ್ಲ, ಮೊದ್ಲಿಂದ ಇಷ್ಟಪಡ್ತಿದ್ದಾಳೆ.
ನಮ್ಮಮ್ಮ ನೋಡು ಅಲ್ಲಿ ನಿಮ್ಮ ಮಾವ ಬರ್ತಿದ್ದಾರೆ, ಮಾವ ಬರ್ತಿದ್ದಾರೆ ಅಂತ ಎಲ್ಲ ತೋರಿಸ್ತಿದ್ರು. ನನ್ಗೆ ಅವತ್ತಿಂದ ನಾನು ಅವ್ರನ್ನ ನಮ್ಮ ಮಾವನೇ ಅಂತ ಕರೆಯೋದು.
ತಮ್ಮ ಅಂತ ಹೇಳ್ಕೊಂಡ್ಬಿಟ್ಟಿದ್ದೆ ನಾನು ಅದಕ್ಕೆ.
ಅದಕ್ಕೆ ನಂಗೆ ಅವರಂದ್ರೆ ತುಂಬ ಇಷ್ಟ.
ಹೇಳ್ರಿ ಹೇಳ್ರಿ
ಹೇಳು,
ಏನ್ ಇಷ್ಟ ಆಯ್ತು ಅವ್ರ ಫಿಲಮ್ ಇಷ್ಟ ಅಂದ್ರಲ್ಲ, ಏನ್ ಇಷ್ಟ
ಹೇಳ್ರಿ.
ಹೇಳು,
ಆಯ್ತು?
ಅವ್ರ ಸಿನಿಮಾ
ಯಾವ ಡೈಲಾಗ್ ಇಷ್ಟ?
ಎಲ್ಲ ಡೈಲಾಗ್ ಹೇಳ್ತಾಳೆ.
ಯಾವ್ದಾದ್ರು ಒಂದು ಸಿನಿಮಾದ ಡೈಲಾಗ್.
ಹೇಳಿ ಒಂದ್ ಯಾವ್ದು.
ಇರೋ 24 ಗಂಟೆಯಲ್ಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸು ಕೆಲಸ ಇವೆಲ್ಲ ಬಿಟ್ಟು ನಿಮಗೆ ನಿಮ್ಮ ಪ್ರೀತಿಗೆ ನಿಮ್ಮ ಪ್ರೀತಿಸೋಕೆ ಅಂತಾನೆ 4ರಿಂದ 5 ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲ್ಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು ರೀ. ಅದೇ ನಿಮಗೆ ಅಂತ ಎತ್ತಿರ್ಲಿರ್ತಾರಲ್ಲ 4ರಿಂದ 5 ಅವರು, ಅದ್ರಲ್ಲಿ ಒಂದು ನಿಮಿಷನೂ ಹೆಚ್ಚು ಕಡಿಮೆ ಆಗಲ್ಲ. ಇದೇ ಹುಡುಗರು ಪ್ರೀತಿ.
ನೆಕ್ಸ್ಟ್ ಈಗ ಮಾರ್ಟಿನ್ ಸಿನಿಮಾ ಬರ್ತಿದೆ, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ?
ಜಯಾಂಜನೇಯ. ನಾನಂತೂ ಫಸ್ಟ್ ಡೇ ಫಸ್ಟ್ ಶೋನೇ ಹೋಗಿ ನೋಡ್ತೀನಿ. ಎಲ್ರೂ ಅವ್ರ ಫಿಲಮ್ ನೋಡಿ ಪ್ಲೀಸ್. ಸರ್ಜಾ ಸರ್ ಬಂದಿದ್ರು, ತುಂಬ ಖುಷಿ ಆಯಿತು. ಇವತ್ತು ಎಕ್ಸಾಮ್ ಇತ್ತು 2 to 4. ಬೆಳಗ್ಗೆನೇ ಬಂದಿದ್ದೆ. ಅವರು ಸ್ವಾಮಿ ಹೇಳ್ಬಿಟ್ಟು, ಇಲ್ಲ ನೀನು ಹೋಗು ಬರ್ದ್ಬಿಟ್ಟು ಬಾ, ಬರ್ತಾರೆ 4 ಗಂಟೆಗೆ ಅಂತ ಹೇಳಿದ್ರು. ಅದಕ್ಕೆ ಬೇಗ ಬರ್ದ್ಬಿಟ್ಟು ಬೇಗ ಬಂದೆ. ತುಂಬ ಖುಷಿ ಆಯಿತು. ನಾನು ಚಿಕ್ಕವಳಿದ್ದಾಗಿಂದ ಅವ್ರಂದ್ರೆ ತುಂಬ ಇಷ್ಟ. ಅವ್ರ ಫಿಲಮ್ ನೋಡ್ಕೊಂಡೆ ಬೆಳೆದಿರೋದು ನಾನು. ಅವ್ರ ಫಿಲಮ್ ಅಟ್ಲೀಸ್ಟ್ ಒಂದು ಫಿಲಮು 100 to 200 times ಆದರೂ ನೋಡಿದ್ದೀನಿ. ಅವ್ರು ಏನು ಡೈಲಾಗ್ಸ್ ಬರುತ್ತೋ ಎಲ್ಲ ಡೈಲಾಗು ಅವ್ರು ಹೇಳೋಕ್ಕಿಂತ ಮುಂಚೆನೇ ನಾನು ಹೇಳ್ತಿದ್ದೆ. ನಾನು ತುಂಬ ದೊಡ್ಡ ಫ್ಯಾನ್ ಅವರಿಗೆ.
ಯಾಕೆ ಇಷ್ಟ ಅಷ್ಟು?
ಭಾವುಕರಾದ್ರೆ?
ಏನೋ ಗೊತ್ತಿಲ್ಲ, ಮೊದ್ಲಿಂದ ಇಷ್ಟಪಡ್ತಿದ್ದಾಳೆ.
ನಮ್ಮಮ್ಮ ನೋಡು ಅಲ್ಲಿ ನಿಮ್ಮ ಮಾವ ಬರ್ತಿದ್ದಾರೆ, ಮಾವ ಬರ್ತಿದ್ದಾರೆ ಅಂತ ಎಲ್ಲ ತೋರಿಸ್ತಿದ್ರು. ನನ್ಗೆ ಅವತ್ತಿಂದ ನಾನು ಅವ್ರನ್ನ ನಮ್ಮ ಮಾವನೇ ಅಂತ ಕರೆಯೋದು.
ತಮ್ಮ ಅಂತ ಹೇಳ್ಕೊಂಡ್ಬಿಟ್ಟಿದ್ದೆ ನಾನು ಅದಕ್ಕೆ.
ಅದಕ್ಕೆ ನಂಗೆ ಅವರಂದ್ರೆ ತುಂಬ ಇಷ್ಟ.
ಹೇಳ್ರಿ ಹೇಳ್ರಿ
ಏನ್ ಇಷ್ಟ ಆಯ್ತು ಅವ್ರ ಫಿಲಮ್
ಸ್ವಲ್ಪ
ಹೇಳ್ರಿ.
ಇಷ್ಟ ಅಂದ್ರಲ್ಲ, ಏನ್ ಇಷ್ಟ ಆಯ್ತು?
ಹೇಳು,
ಅವ್ರ ಸಿನಿಮಾ
ಯಾವ ಡೈಲಾಗ್ ಇಷ್ಟ?
ಎಲ್ಲ ಡೈಲಾಗ್ ಹೇಳ್ತಾಳೆ.
ಯಾವ್ದಾದ್ರು ಒಂದು ಸಿನಿಮಾದ ಡೈಲಾಗ್.
ಹೇಳಿ ಒಂದ್ ಯಾವ್ದು.
ಇರೋ 24 ಗಂಟೆಯಲ್ಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸು ಕೆಲಸ ಇವೆಲ್ಲ ಬಿಟ್ಟು ನಿಮಗೆ ನಿಮ್ಮ ಪ್ರೀತಿಗೆ ನೀವು ಪ್ರೀತಿಸೋಕೆ ಅಂತಾನೆ 4ರಿಂದ 5 ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲ್ಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು ರೀ. ಅದೇ ನಿಮಗೆ ಅಂತ ಎತ್ತಿರ್ಲಿರ್ತಾರಲ್ಲ 4ರಿಂದ 5 ಅವರು, ಅದ್ರಲ್ಲಿ ಒಂದು ನಿಮಿಷನೂ ಹೆಚ್ಚು ಕಡಿಮೆ ಆಗಲ್ಲ. ಇದೇ ಹುಡುಗರು ಪ್ರೀತಿ.
ನೆಕ್ಸ್ಟ್ ಈಗ ಮಾರ್ಟಿನ್ ಸಿನಿಮಾ ಬರ್ತಿದೆ, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ?
ಜಯಾಂಜನೇಯ. ನಾನಂತೂ ಫಸ್ಟ್ ಡೇ ಫಸ್ಟ್ ಶೋನೇ ಹೋಗಿ ನೋಡ್ತೀನಿ. ಎಲ್ರೂ ಅವ್ರ ಫಿಲಮ್ ನೋಡಿ ಪ್ಲೀಸ್.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.